ಅವ್ವ, ಒಂದ್ ಕತೆ ಹೇಳ್ರವ್ವ.
ನನಗೆ ಯಾವ ಕತೆ ಬರೋದಲ್ಲಮ್ಮ ಹೇಳಕ್ಕ.
ಪ್ಲೀಸ್ ಅವ್ವ, ಕತೆ ಹೇಳ್ರವ್ವ.
ಇಲ್ಲಮ್ಮ, ಎಲ್ಲ ಮರ್ತು ಬಿಟ್ಟಿವಿ. ಕತೆ ಗೀತೆ ನನಗೆ ಗೊತ್ತೇ ಇಲ್ಲ ಇವು ನನಗೆ.
ಅವ್ವ, ಬೋರ್ ಆಗ್ತಿದೆ.
ಬೋರಾದ್ರೆ ನಾನೇನು ಮಾಡ್ಲಮ್ಮ? ನಾನು ಕತೆ ಬರೋದಿಲ್ಲ, ನೀವು ಬಂದರೆ ಹೇಳ್ತಿದ್ದೆ.
ಯಾವ್ದಾದ್ರು ಚಿಕ್ಕ ಕತೆ ಆದ್ರೂ ಹೇಳಿ.
ಏ, ಆ ಚಿಕ್ಕದಿಲ್ಲ ಪಕ್ಕದಿಲ್ಲ.
ಪ್ಲೀಸ್ ಅವ್ವ.
ಏನು ಹೇಳ್ಬೇಕಮ್ಮ ನಿನಗೆ?
ಯಾವ್ದಾರ.
ಯಾವ ಥರ ಹೇಳ್ಬೇಕು? ನನಗೆ ಧ್ಯಾಸ ಇಲ್ಲಲ್ಲ. ಮತ್ತು ರಾಜ ರಾಜನ ಹೆಂಡ್ತಿದ್ರಂತೆ. ಅತ್ತಗ ಒಬ್ಬ ಮಗ ಇದ್ನಂತೆ.
ಅವ್ವ, ಸಾಕವ್ವ, ಸಾಕು.
ಇಲ್ಲಮ್ಮ, ಇನ್ನೊಂದು ತೊಟ್ಟಗೈತೆ ಕತೆ. ಮತ್ತು ಅವ್ರ ಅಣ್ಣ ಬಂದು ಕರ್ಕೊಂಡು ಹೋಗ್ತಾನ, ಅವ್ರ ತವ್ರ ಮನೆಗೆ ಹೋಗ್ತಾಳ ಯಮ್ಮ. ಇನ್ನೂ ಸ್ವಲ್ಪ ಐತೆ, ನಿನ್ನ ತೊಟ್ಟಗೈತೆ, ಹೇಳ್ತೀನಿ. ಅದಟ್ಟು ಬಗಡತ್ತೆ, ಕೇಳು ಕೇಳು, ಕೇಳ್ಬೇಕು ನೀನು.
ಇನ್ನೊಂದ್ ಸ್ವಲ್ಪ ಐತಲ್ಲ?
ಹಾಂ, ಒಂದು ತೊಟ್ಟಗೈತೆ, ಹೇಳ್ತೀನಿ ತಡಿ.
ಬೇಗ ಹೇಳ್ಬೇಕು, ಬೇಗ ಹೇಳು.
ಬೇಗ ಹೇಳ್ತೀನಿ. ಅವ್ರ ಅಣ್ಣ ತಂಗಿ ಕಲ್ತು ಹೋದ್ರು, ಪ್ರಯಾಣ ಆಗಿ ಹೋದ್ರು. ದಾರ್ಯಾಗ ಹೋಗ್ತಿದ್ದ ಸ್ವಲ್ಪ ಐತೆ, ಹೇಳ್ತೀನಿ ಕತೆ.
ಅಯ್ಯೋ, ಅವಾಗಿಂದ ಸ್ವಲ್ಪ ಸ್ವಲ್ಪ ಐತೆ ಅಂತಿದ್ರಲ್ಲ ಅವ್ವ.
ಒಂದಿಷ್ಟು ಐತೆ.
ನಾನು ಹೋಮ್ವರ್ಕ್ ಮಾಡ್ಬೇಕವ್ವ.
ಮಾಡುವಂತೇಳಿ ಮತ್ತೆ ಕತೆ ಅಂದಾಗ ಕತೆ ಕೇಳ್ಬೇಕ ಮುಗಿಯೋವರೆಗೆ. ನೀನು ಅಂತಕ್ಕೆ ನೀನು ಇವಾಗ.
ಆಯ್ತು, ಇನ್ನೊಂದು ಎಷ್ಟೊತ್ತಾಗುತ್ತೆ?
ಇನ್ನೊಂದು ಸ್ವಲ್ಪ ಹೊತ್ತು ಆತತೆ, ಒಂದು 2 ತಾಸು ಆತತೆ. ಆದ್ರೆ ಅಂದ್ರೆ ಮತ್ತೆ ಕತೆ ದೊಡ್ಡ ಕತೆ ಹೇಳಿ ಮುಗಿಬೇಕಲ್ಲ ಒಟ್ಟು. ಹಾಂ, ಅಂದ್ರೆ ನಾನೇನು ಮಾಡ್ಲಕ್ಕ? ನೀನು ಯಾಕೆ ಕತೆ ಕೇಳಿ ನನ್ನ? ಹೇಳು, ಅದು ಹೇಳು. ತರ ಹುಡುಗ ತವ್ರ ಮನೆಗೆ ಕರ್ಕೊಂಡು ಹೋಗ್ತಾನ ಅಣ್ಣ ಅವ್ರು.
ಅವ್ವ, ನಂಗೆ ತುಂಬಾ ಕೆಲಸ ಇದೆ, ನಾನು
ಏ, ಎಲ್ಲಿ ಹೋಗಂಗಿಲ್ಲಮ್ಮ, ಕುತ್ಕೊಳ್ಳಮ್ಮ, ಇನ್ನೇಟೊಂದು ಐತೆ ಕತೆ. ಕತೆ ಇವಾಗ ಅರ್ಧ ಹೇಳಿ ಬಿಡಬಾರ್ದು. ನೀನೆಂತ ಹೆಣ್ಮಗಳು ನೀನು? ಕತೆ ಹೇಳೋದ್ಮೇಲೆ ಎಲ್ಲ ಮುಗಿಯತನ ಕುಂದಿರ್ಬೇಕು. ನೀನೇನು ಇವತ್ತಿನಂತ ಇದು ಹೋಮ್ವರ್ಕ್ ಮಾಡಕ್ಕೆ ನನ್ನ ಕತೆ ಕೇಳಿದಿ ನೀನು? ಹೇಳು, ಇನ್ನೊಂದು ಸ್ವಲ್ಪ ಐತೆ, ಹೇಳ್ತೀನಿ ರೋಡ್ ತಡಿ. ಬಂದು ಕುಂತ್ಕೊಂಡ್ರು. ಕುಂತ್ಕೊಂಡಗಳಲ್ಲಿ ಅವಾಗ ಇನ್ನೊಂದು ಅಲ್ಲ, ಏನು ಇನ್ನೊಂದು ಸ್ವಲ್ಪ ಕತೆ ಐತೆ, ಹಂಗೆ ಹೋಗ್ತಂತದಲ್ಲ ನೀನು. ಇನ್ನೊಂದು ಮುಗಿಬೇಕಲ್ಲ, ನೀನು ಕತೆ ಕೇಳಿದ ಮೇಲೆ ಮುಗಿಯೋವರೆಗೆ ಕುಂದಿರ್ಬೇಕು. ಆಯ್ತಾ? ನೀನು ಹೋಮ್ವರ್ಕ್ ಇದ್ರೆ ನಾನೇನು ಮಾಡಲಿ ಅದಕ್ಕೆ ಹೇಳು? ನೀವು ಆವತ್ತು ಗೊತ್ತಿತ್ತು, ನಾನು ಯಾಕೆ ಕತೆ ಹೇಳಂದಿ ನೀನು? ಅವ್ರು ಓದ್ತಾರೆ, ಅವ್ರಿಗೆ ಅವ್ರ ಮಗಳು ಕರ್ಕೊಂಡು ತಂದೆ ಬಂದಾನ, ತಾಯಿ ಬಂದಾಳ, ಮತ್ತು ಅಣ್ಣ ಬಂದಾನ, ಇವರೆಲ್ಲರನ್ನು ಬಿಟ್ಟು ನೀನು ಓದ್ತಂತದಲ್ಲ, ನನ್ನ ಕತೆ ಹೇಳಕ್ಕಿಟ್ಟು ನೀನು ಎಂತಕ್ಕೆ ನೀನು? ಏ, ಒಳ್ಳೆ ಹೆಣ್ಮಗಳು ಬಿಡಮ್ಮ ನೀನು.
ಅವ್ವ, ನನ್ನ ಜೀವನದಲ್ಲಿ ಕತೆ ಅಂತ ಕೇಳಲ್ಲ ನಾನು. ನಾನು ಹೋಗ್ತೀನಿ.
ಅವ್ರ ಕತೆ ಕೇಳಕ್ಕೆ ಬಂದ್ರೆ ನಾನು ಏನು ಕತೆ ಕೇಳ್ತಾರ ಅವ್ರಿಗೆ?
ಅವ್ವ, ನಿಮ್ ಕತೆನೂ ಬೇಡ, ನನ್ಗೇನು ಬೇಡ.
ಅಯ್ಯೋ, ಮತ್ತೆ ಅವಾಗ ಯಾಕೆ ಬಂದಿದ್ದೆ ಕತೆ ಹೇಳಂತ? ಅಲ್ಲ, ಕಟ್ಟಿಗೆ ಹಾಕಿ ಬಂದಿದ್ದು ನಮ್ಮ ಕತೆ ಹೇಳು, ಕತೆ ಹೇಳು, ಕತೆ ಹೇಳು ಅಂತ ಖಾಲಿ ಬಿದ್ದಿದ್ದೆ ನೀನು. ಹಾಕಲು ಕಟ್ಟಿಗೆ ತಗೊಂಡು ಬರೋದಲ್ಲ ಅಂತ ಹೇಳ್ತೀನಿ. ಬರೀ ಕತೆ ಹೇಳು, ಬರೀ ಕತೆ ಹೇಳು ಅಂತ ಬರ್ತಾಳೆ ಅಂತ. ಹಂಗೆ ಜೀವನದಿಂದ ಬಂದಿನಿ, ಹಂಗೆ ನೋಡ್ತೀನಿ.
ಅಬ್ಬ, ಉಳ್ಕೊಂಡೆ. ಕತೆ ಹೇಳಿ ಅಂದ್ರೆ ಯಾವ್ದೋ ಸ್ಟೋರಿ ಹೇಳ್ತಾವ್ರೆ.